Arsikere ನಾ ಕಂಡಂತೆ ಉಳಿದವರು ಕಂಡಂತೆ ಸೀರೀಸ್ಗೆ ಸ್ವಾಗತ ಸುಸ್ವಾಗತ. ಸೊ ನನ್ನ ಪಕ್ಕದಲ್ಲಿ ಯಾರೂ ಇಲ್ಲ ಅಂತ ನೋಡ್ತಾ ಇದ್ದೀರಲ್ಲ, ಒನ್ ಮಿನಿಟಾ. ಲೋಹಿತ್ ಅಲ್ಲೂ ಇಲ್ಲ, ಲೋಹಿತ್ ಅಲ್ಲೂ ಇಲ್ಲ, ನೋಡೇ ನೋಡೋಣ. ಲೋಹಿತ್ ಲೋಹಿತ್ ಇಲ್ಲಿಲ್ಲ, ಬೆಂಗಳೂರು ಇದ್ದಾನೆ. ಸೊ ಲೋಹಿತ್ ಬಾರಪ್ಪ ಅಂತ <laughs> ಕಮೆಂಟ್ ಹಾಕಿ ಅಲ್ಲ ಆಮೇಲೆ ಬರ್ತಾನೆ. ಸೊ ಇವಾಗ ಹರ್ಷಿ ಮನೇಲಿದ್ದೀವಿ. ಹರ್ಷಿ ಮನೆಯಲ್ಲಿ ಹಿಂದೆ ನೋಡ್ದಂಗೆ ಇಷ್ಟೊಂದು ಪ್ಲ್ಯಾನ್ಸ್ ಇದೆ. ಇದನ್ನೆಲ್ಲ ನೋಡ್ಕೊಂಡಿರೋರು ಹರ್ಷಿ ಅವ್ರ ಮಮ್ಮಿ. ಯಾಕಂದರೆ ಗಾರ್ಡನಿಂಗ್ ಸಿಕ್ಕಾಪಟ್ಟೆ ಇಷ್ಟ. ಆಮೇಲೆ ಒಂದೊಂದು ಪ್ಲ್ಯಾಂಟು ಎಷ್ಟು ಹೆಲ್ದಿ ಆಗಿದೆ ಅಂದರೆ ಅಷ್ಟು ಹೆಲ್ದಿ ಆಗಿದೆ. ಸೊ ಪ್ಲ್ಯಾಂಟ್ಸ್ ತೊಗೊಳೋದೇ ಅಲ್ಲ, ಪ್ಲ್ಯಾಂಟ್ಸ್ ನೋಡ್ಕೊಳ್ಳೋದು ಭಾಳ ಮುಖ್ಯ. ಆ್ಯಂಡ್ ಹರ್ಷಿ ಏನೋ ಒಂದು ತೊಗೊಂಬಂದಿದ್ದಾನೆ, ಏನೋ ಆರ್ಡ್ರ್ ಮಾಡಿದ್ದಾನೆ, ಅದು ಏನು ಅಂತ ನೋಡೋಣ. ಅದರ ಅನ್ಬಾಕ್ಸ್ ಮಾಡೋಣ. Let's go. ಇದು ಅನ್ಬಾಕ್ಸ್ ಮಾಡೋಣ ಅಂತ ಬಂದರೆ ಹರ್ಷಿ ಅಣ್ಣ ಫುಲ್ ಸ್ಲೀಪ್ಸ್ ಕೊಟ್ಟವ್ರೆ. ಏನು ಮಾಡೋದೀಗ? ಏನು ಮಾಡೋದು? ಹೇಗೋರ್ಸೋಣ ಬೇಡವಾ? ಹ್ಞೂ ಹರ್ಷಣ್ಣ ಇದೇಳಿ ಟ್ರಿಪ್ಪಲ್ಲಿ ಫುಲ್ಲು ಡ್ರೈವ್ ಮಾಡಿ ಡ್ರೈವ್ ಮಾಡಿ ಫುಲ್ಲು ಟಯರ್ಡಾಗಿ ಸ್ಲೀಪ್ಸ್ ಕೊಟ್ಬಿಟ್ಟಿರೋದು. ಇಲ್ಲ ಕೆಳಗಡೆ ರೂಮಲ್ಲಿ ಇದ್ದಾನೆ, ಮಾತಾಡ್ಸೋಣ. ಸೊ ಇವಾಗ ಹರ್ಷಿ ರೂಮಲ್ಲಿ ನೋಡೋಣ ಏನು ಮಾಡ್ತಾನೆ ಅಂತ.
ಸ್ವಲ್ಪ ಅಡ್ವೆಂಚರಸ್ ಇದೆ, ಟೂ ಕಿಲೋಮೀಟರ್ಸ್ ಟ್ರೆಕ್ಕಿಂಗ್ ಇದೆ.
ಓ ಗ್ಯಾಪಲ್ಲಿ ವ್ಲಾಗ್ ನೋಡ್ತಾ ಇದ್ದಾರೆ.
ಟ್ರೆಕ್ ಇದೆಯಾ? ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಕಾರಲ್ಲಿ ಹೋಗಲ್ಲ.
ಪಾಸ್ ಮಾಡೋಣ.
ಸೊ
ಸೊ ಮಿಸ್ಟರ್ ಹರ್ಷಿತ್ ಅವರೇ, ಈಗ ನೀವೇನೋ ಐಟಮ್ ತಂದಿರಾ ಅಂತ ಕೇಳ್ಪಟ್ಟೆ. ಏನು ಐಟಮ್ ಅದು?
ಅದು ಎಮ್ಮ ಮ್ಯಾಟ್ರಸ್ಸು.
ಎಮ ಮ್ಯಾಟ್ರಸ್ ಹಾಂ.
ಎಮ್ಮ ಎಮ್ಮ ಅಂತ ಮ್ಯಾಟ್ರಸ್ ಇದೆಯಲ್ಲ, ಸೊ ಸೌಂಡ್ ಸ್ಲೀಪು ಸೌಂಡ್ ಬಾಡಿಗೆ ಬೇಕು ಅಂತ ಅದನ್ನ ಆರ್ಡರ್ ಮಾಡಿ ತರಿಸಿದ್ದೀನಿ.
ಈ ಗ್ಯಾಪಲ್ಲಿ ಇನ್ಸ್ಟಾಗ್ರಾಮಲ್ಲಿ ಅಲ್ಲೆಲ್ಲ ನೋಡ್ತೀರಾ ಗೊತ್ತಾ, ಈ ಎಮ ಮ್ಯಾಟ್ರಸ್ ಇಟ್ಕೊಂಡು ಅದೇನೋ ಮೊಟ್ಟೆ ಹಾಕ್ಬಿಟ್ಟು ಮೊಟ್ಟೆ ಮೇಲೆಲ್ಲ ಬಿದ್ದು ಬಿದ್ದು ಓಡಾಡೋದು, ಆ ಮ್ಯಾಟ್ರಸ್ ತಂದಿದ್ದಾರೆ. ಸೊ ಅದನ್ನ ಇವಾಗ ಅನ್ಬಾಕ್ಸ್ ಮಾಡೋಣ ಬನ್ನಿ. ಎದ್ಕ ಬರಲಾ?
ಒಂದು ಆಚೆ ಹೋಗಿ.
ಇದೇ ಅದು ಎಮ್ಮ ಮ್ಯಾಟ್ರಸ್ಸು, ತೆಗೋಣ ನೋಡೋಣ. ನಿಖಿಲ ಬಂದ, ನಿಖಿಲ ಹಾಯ್ ನಿಖಿಲ.
ಹಾಯ್,
ನಿಖಿಲ ಯಾರು ಅಂದ್ರೆ ನಿಖಿಲ ನನ್ನ ಕುಚ್ಚಿಗೆ ಗೆಳೆಯ, ನನ್ನ ದೋಸ್ತು.
ನಮ್ ಗೌಡ್ರು
ಹ್ಞೂ ಬಾ ನಿಖಿಲ, ಅನ್ಬಾಕ್ಸ್ ಮಾಡ್ಬೇಕಣ, ರೆಡಿ ಮಾಡೋಣ ತೆಗಿ.
ನೋಡೋಣ.
I am mattress. ಇದು ಒಂಥರ ಓಪನ್ ಮಾಡಕ್ಕೆ ಇದು ಕೊಟ್ಟವ್ರ, ಹಿಂಗೆ ಚುಚ್ಚಿ ನೀಟಾಗಿ ಹಂಗೆ ಈಸಿಯಾಗಿ ಬರ್ತಾ ಇದೆ. ಇದು ಎಷ್ಟು ಅವರ್ ವೇಟ್ ಮಾಡಬೇಕು ಇದು ನೀಟಾಗಿ ಇದಾಗಬೇಕು ಅಂದ್ರೆ?
May be three four hours ಅನಿಸುತ್ತೆ.
ಅದೆಲ್ಲ ನೀಟಾಗಿ ಕೂರಕ್ಕೆ.
ಅಷ್ಟೊಂದೆಲ್ಲ ಇದೆಯಾ?
ಹ್ಞೂ
ಹ್ಮ್ ಓಪನ್ ಆಗಿದೆ.
Germany, Emma from Germany.
Germany brand ಇದು.
ಹ್ಞೂ.
ಹ್ಮ್ ಯಮ್ಮ ಮ್ಯಾಟ್ರಸ್
ಏ ಉಲ್ಟಾ ಹ್ಞೂ ಇದು
ಉಲ್ಟಾನ ಇದಾ? ಓಕೆ, ಬರೀಕ್ಲಾ ನಾನು ಜಂಪು ಒಂದು ಬಟ್ಟೆ ತಾವ ಇನ್ನೊಂದು ಟೈ ಹೊಡಿ. ಗ್ಯಾಪಲ್ಲಿ ಡೈವರ್ಟ್ ಬಿದ್ದು ಇಬ್ರದು ಇಬ್ರದು ಹಂಡ್ರೆಡ್ ಆಗಿದೆ.
ಸೊ ವೇಟ್ ಮಾಡಿಕೊಂಡು ಹ್ಞೂ ಎದ್ದೇಳಕ್ಕಾಗ್ತಾ ಇಲ್ಲ.
ಈಗ ಈಗ ಸಾಕು, ನಮ್ದು ಅನ್ಬಾಕ್ಸಿಂಗ್ ಮುಗೀತು.
ಹ್ಞೂ
ಬೇರೆ ಕಡೆ ಮುಂದುವರ್ಸೋಣ ನಮ್ಮ ಒಂದು ದಿನಚರಿಯನ್ನು.
Bye friends, take care.
bye. So ಈಗ ಊಟ ಮಾಡೋ ಸಮಯ. ಸೊ ಆನಂದ್ ಅಂಕಲ್ ಪವನ್ ಮೆಸ್ಗೆ ಹೋಗಿ ಊಟ ಮಾಡಬೇಕು. ಆನಂದ್ ಅಂಕಲ್ ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಪರಿಚಯ ಮಾಡಿಸ್ತೀನಿ ಬನ್ನಿ. ಯಾಕಂದ್ರೆ he's the main face of Arsikere series. So ಅವ್ರೇನು ಏನು ಮಾಡ್ತಾರೆ ಎತ್ತ, ಅವ್ರು ಹೇಗೆ ಮಾತಾಡ್ತಾರೆ ಅನ್ನೋದನ್ನು ನಿಮಗೆ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಅರಸೀಕೆರೆ ನಾ ಕಂಡಂತೆ ಉಳಿದವರು ಕಂಡಂತೆ. ಅಂಕಲ್ ಅವ್ರದ್ದು ಪವನ್ ಮೆಸ್ ಇದು. ಹೊಡೆ ಹೋಗ್ತಾರೆ.
ಅಂಕಲ್ ನೆನಪಿದೆ ಅಂಕಲ್, ಹಸಿ ತಂದೆ ನನ್ನ ಹೆಸರು.
ನಮಸ್ಕಾರ.
ಅರಸೀಕೆರೆ ಬಿಟ್ಟ ತಕ್ಷಣ ಬಂದಿಲ್ಲ ಬಂದಿಲ್ಲ ಇದೆ ನನ್ನ.
ಓ ನೀನಲ್ವೇನೋ, ನಾನು ಯಾರು ಅನ್ಕೊಂಡೆ.
ಅಂಕಲ್ ನಾನು ನಾನು ವಿಡಿಯೋ ಮಾಡ್ತಾ ಇದ್ದೀನಿ.
ಏನ್ರೋ ನಿಮ್ದು ಕತೆ? ಎಲ್ರಲ್ಲ ನೀವು?
ಹಾಂ, ಸೊ ಇವರ ಆನಂದ್ ಅಂಕಲ್ ಆಲ್ರೆಡಿ ಒಂದು ವಿಡಿಯೋದಲ್ಲಿ ನೋಡಿದ್ದೀರಾ. ಇನ್ನು ಬೇರೆ ವ್ಯೂವರ್ಸ್ಗೆ ಆನಂದ್ ಅಂಕಲ್ನ ಆ್ಯಕ್ಚುಲಾಗಿ ಪರಿಚಯ ಮಾಡ್ಕೊಡ್ತೀನಿ, ಹೇಳ್ತೀನಿ ಆಮೇಲೆ. ಅಂಕಲ್ ನಾಲೆಜು ಮತ್ತು ಅವ್ರ ಸರ್ಕ್ಯಾಸಮ್ಮು ಮತ್ತು ಹ್ಯೂಮರು ಯಾರಿಗೂ ಗೊತ್ತಾಗಲ್ಲ, ಹಂಗೆ ಬರುತ್ತೆ. ಶ್ರಾವಣ ಆಗಿರೋದ್ರಿಂದ ನಾನ್ ವೆಜ್ ತಿನ್ನೋಂಗಿಲ್ಲ. ಅಂಕಲ್ ಅಂಕೋಸ್ಕರ ಸ್ಪೆಷಲ್ ಆಗಿ ವೆಜಿಟೇರಿಯನ್ ತಂದ್ಕೊಟ್ಟಿದ್ದಾರೆ ನಾನ್ ವೆಜಿಟೇರಿಯನ್ ಹೋಟ್ಲಲ್ಲಿ. Thank you uncle. ಶ್ರಾವಣಗೆ ನಮಗೆ ಹೆಲ್ಪ್ ಮಾಡ್ತಾ ಇದ್ದೀರಾ.
ಶ್ರಾವಣ ಮಾಸ ಬಂದಾಗ ಆನಂದ ಬಂದಾಗ.
Uncle ಹೋಟೆಲ್ಲಿ ಊಟ ಮಾಡಾಯ್ತು, ನೆಮ್ಮದಿಯಾಗಿ ಹೊಟ್ಟೆ ತುಂಬ ಊಟ ಹಾಕಿದ್ರು ಅಂಕಲು. ಈಗ ಕಾಫಿ ಡೇಗೆ ಹೋಗಿ ಒಂದು ಕಾಫಿ ಕುಡಿಯೋಣ. ಮಳೆ ಬರ್ತಿದೆ ಪೀಸ್ಫುಲ್ಲಾಗಿ. ಈ ಒಂದು ವೆದರಲ್ಲಿ ಇನ್ನು ಕೆಲವು ಕಾನ್ವರ್ಸೇಷನ್ಸ್ ಇದೆ, ಕಾನ್ವರ್ಸೇಷನ್ಸ್ ಮಾಡಿ ಅಲ್ಲಿ ಸಿ ಯು. ಅಲ್ಲಿ ಕಾಫಿ ಡೇ ಅದೇ. ಇಲ್ಲಿ ಫುಲ್ ಸುತ್ತಮುತ್ತ ಏನೂ ಇಲ್ಲ, ಹೈವೇ ಪಕ್ಕದಲ್ಲಿ ಮಾಡಿರೋದು ಇದು. So one of the peaceful C C D, ನಮ್ಮ ಯೂಶುವಲ್ ಹ್ಯಾಂಗ್ ಔಟ್ ಇದು, ನಂದು ಹರ್ಷಣ ಬರೋದು. ಈ ಮಳೆ ಸಖತ್ತಾಗಿ ಬರ್ತಾ ಇದೆ. ಇದೇ ವೆದರಲ್ಲಿ ಒಂದು ಕಾಫಿ ಕುಡಿಯೋಣ. ಈ ಸಿ ಸಿ ಡಿ ಏನಕ್ಕೆ ಪೀಸ್ಫುಲ್ ಅಂದ್ರೆ ಯಾರೂ ಇಲ್ಲ, ಒಳಗಡೆನೂ ಯಾರೂ ಇಲ್ಲ, ಏನೂ ಇಲ್ಲ.
ಇಲ್ಲೇನು ಮಾಡ್ತಾನೆ ಅಲ್ಲಿ? ಬರ್ತಾನೆ ಇಲ್ಲಿ.
ಸಿ ಸೊ ಅದಕ್ಕೆ one of the peaceful C C D ಅಂತ ಅದಕ್ಕೆ ಹೇಳಿದ್ದು ನಾನು ನಿಮಗೆ.
ಓ ಸೂಪರ್ ಅಣ್ಣ, super super
ಸೊ ಬನ್ನಿ ಒಂದು ಕಾಫಿ ಕುಡಿಯೋಣ.
ನಾನು.
ಕ್ಲೈಮೇಟ್ಗೆ ಕೂಲ್ ಕಾಫಿ. ಹ್ಞೂ ಹರ್ಷಣ, ನಿಮ್ಮ ಪ್ರಕಾರ ಅರಸೀಕೆರೆ ಅಂದರೆ ಏನು?
ಹ್ಞೂ ಅರಸೀಕೆರೆ ಅಂದರೆ ಪ್ರೀತಿ, ಅರಸೀಕೆರೆ ಅಂದರೆ ವಿಶ್ವಾಸ, ಅರಸೀಕೆರೆ ಅಂದರೆ the complete eternal love ಥರ.
ಯಾವ ಥರ?
ಕಾಂತಾರ ಮೂವಿಯಲ್ಲಿ ಒಂದು ಸೀನ್ ಬರುತ್ತೆ ನೋಡಿದ್ಯಾ? ಅದೇ ರಾಜ ಕಾಡಿಗೆ ಹೋದಾಗ ಒಂದು ಕಲ್ಲು ಸಿಗುತ್ತೆ.
ಹಾಂ, ಸ್ಟಾರ್ಟಿಂಗಲ್ಲಿ. ಹಾಂ
ಆ ಕಲ್ಲು ನೋಡ್ಬಿಟ್ಟು ಅವನು ಅವನು ಹೇಳ್ತಾನೆ, ಅಮ್ಮ ತಬ್ಬಿದ ಹಾಗೆ, ಮಾವ ತಲೆ ಸವರಿದ ಹಾಗೆ ಅಂತ.
ಹ್ಞೂ
ಆ ಥರ ನಮ್ಮ ಅರಸೀಕೆರೆ ವೈಬ್ ಕೊಡುತ್ತೆ.
ಹ್ಞೂ ಅದು ಒಂಥರ ನೆಮ್ಮದಿ, ಅರಸೀಕೆರೆ ಇಸ್ ನೆಮ್ಮದಿ ಅಂತ ಸೊ ಬ್ಯೂಟಿಫುಲ್ ಆಗಿ ಹೇಳಿದ್ದಾರೆ.
ಯಾ.
Thank you. So ಎಲ್ಲರದು ಒಂದೊಂದು ಪರ್ಸ್ಪೆಕ್ಟಿವಲ್ಲಿ what is Arsikere ಅಂತ ಕೇಳ್ತಾ ಹೋಗ್ತೀನಿ. ಯಾಕಂದ್ರೆ ಅರಸೀಕೆರೆ ಸೀರೀಸ್ ಅಲ್ವಾ. ಸೊ ಹಿಂಗೆ ಮುಂದೆ ಹೋಗ್ತಾ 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 ಕಂಪ್ಲೀಟ್ ಅರಸೀಕೆರೆ ಏನು ಹಿಸ್ಟ್ರಿ, culture, ಜನ ಕಂಪ್ಲೀಟಾಗಿ ನೋಡೋಣ. This is just first video, ಬರ್ತಾ ಇರುತ್ತೆ. ಅರಸೀಕೆರೆ ನನಗೆ ಸೆಕೆಂಡ್ ಹೋಮ್. ಸೆಕೆಂಡ್ ಹೋಮ್ ಏನಕ್ಕೆ ಅಂದರೆ ಹಲವಾರು ಕಾರಣಗಳು ಬರ್ತಾ ಬರ್ತಾ ತಿಳಿಸ್ಕೊಡ್ತೀನಿ. See in the next video. ಇವತ್ತಿಗೆ ಈ ಒಂದು ಬ್ಯೂಟಿಫುಲ್ ಕ್ಲೈಮೇಟಲ್ಲಿ ವೈಪ್ ಆಫ್ ಮಾಡ್ತಾ ಇದ್ದೀನಿ. Good night, see you tomorrow.